ನೀ ಹಾ ಹಾ
ನೀ ತಮ್ಮ ಹಿಂಗಂದಿ, ಇದು ನನ್ನ ಮಾಲಕ್ ಹಾಡ್ಬೇಕಿತ್ತ.
ಹೆಂಗ
ನೀವ್ ಹೇಳ್ರಲ್ಲ ಉಡಾಳ್ ಸ್ವಾಮಿ ಅಂತೇಳಿ, ಅಂತವ್ರು ಯಾವಾಗೂ ಸಿಕ್ಕಾಳ ಬಾರಿ ಕರಿ, ಅಂತವ್ರನ್ನ ಇಟ್ಕೊಂಗಿಲ್ಲ ಅವರು.
ಉಡಾ ಸ್ವಾಮಿ ಹಾ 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 ಇಟ್ಕೊಂಗಿಲ್ಲ, ಕರಿಮಾರಿ ಐತ್ಲೆ ಇಟ್ಕೊಂಗಿಲ್ಲ.
ಹೌದಿಲ್ಲ? ಹಾ, ಕರಿ ಮಾರಿಕೆತ್ತ ಎಷ್ಟೋ ಮಂದಿ ಇರ್ತಲ್ಲ, ಏ ಮಾಡ್ಕೊಂಡ್ ಹೆಂಡ್ತಿನ ಹೆಂಡ್ತಿನ ಮಾಡ್ಕೋಕ್ ಬರ್ತತ್ ಕರೆ, ಮಾಡ್ಕೊಂಡ್ ಇಟ್ಕೋಕ್ ಬರಂಗಿಲ್ಲ.
ಹೌದು. ಹಾ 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 ಹಾ
ಎಷ್ಟೋ ಮಂದಿ ಹೇಳ್ಯಾರ, ಯೂಟ್ಯೂಬ್ದಾಗೆಲ್ಲ ಬಂದಾವ, ಅದ್ರ ತಕ್ಕಂತೆ ಮಾತಾಡಕ್ ಬರ್ತೈತಿ.
ಬಂದಾವ. ಹಾ ಹಾ
ಮಾತಿನ ತಾತ್ಪರ್ಯ ಹಿಂದ ಏನತ್ತದ ಶಿವ್ ಗೊತ್ತಿಲ್ಲ ಅದ.
ಹೌದ್.
ಹೆಂಗ ಶಿವು ಇವ್ ಒಟ್ಟ ಮೆಂಟೂರ್ ಗೇಟ್ ಮಂಟೂರ್ ಗೇಟ್ ಬತ್ತಂದ್ರ ಹಿಡಿದು ಹೋದವು, ನಮ್ ಪೇಮೆಂಟ್ ಕೊಡ್ರಿ ನಾ ಚಲಿ ಜಾವ್.
ಆಹಾ ಬರಬರ ಐತಿ. ಹಾದವ ಕಿಣಾಲ್ಕ ಕಿಣಾಲ್ಕ ಹಾದವ.
ಹೌದಿಲ್ಲ?
ಹೌದು.
ಹಂಗಿರಬಾರ್ದು.
ಹಾ ಹಾ ಹೆಂಗ್ರಿಪ್ಪ?
ಇವತ್ ಹೆಂಗಪ್ಪ ಅಂತ ಕೇಳಿದ್ರೆ, ತಾಯಿ ತಂದಿನ ಬಿಟ್ಟ, ಅಂತಮ್ರ ಬಿಟ್ಟ, ಬಂಧು ಬಳಗ ಬಿಟ್ಟ ನೀವೆಲ್ಲಾರು ಹೋಗಿದ್ರಿ.
ಹಾ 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 ಬಿಟ್ಟ. ಹೌದು.
ನಾ ಒಂದ ಮಾತು ಗಂಡ ಹಾಡವ್ ಕೇಳಿ ನಾನು.
ಏನತ್ತ?
ಇವತ್ತು ಬೀರಪ್ಪಣ್ಣ ಗುಡುಗುಡಿ ಯೂಟ್ಯೂಬ್ ಮಾಡಬೇಕಾದ್ರೆ ಸತೀದೇವಿ ತಂದಿ ಮನಿಗೆ ಹೋಗಿಲ್ಲ.
ಹಾ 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 ಹೇಳ್ಯಾಳ.
ಜಯಾದೇವಿ ಹೇಳ್ಯಾಳ, ಆಕಿ ಹೃದಯಘಾತದಿಂದ ತೀರ್ಕೊಂಡಾಳ, ನಿಮ್ಮಪ್ಪ ಜುಟ್ಲ ಬಡ್ದಾನ, ಅಲ್ಲಿ ನನ್ನ ಮನ್ಯಾಗ ನಾನ ನೀ ಎಲ್ಲಿ ಮಾಡ್ಕೊಂಡಿದ್ದಿಲ್ಲ ಇಲ್ಲೇ ಅದೀನಿ, ನನಗೆ ಇರಾಕು ಮನಿ ಇಲ್ಲ, ಎಟ್ಟ ದಿನ ನೀ ಇದ್ದಲ್ಲಿ ಇರ್ಲಿ ಒಂದ್ಲಾಕಿ.
ಹಾ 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 ಅಲ್ಲಿ ಹಾ ಹಾ ಹೌದ್ ಹೌದ್.
ಈಗಿನ ಮಂದಿ ಎಲ್ಲ ಲಾಜಿಂಗ್ ಮಾಡ್ತಾರ, ಅಲ್ಲಿ ಕಂಟ್ಯಾಗ ಹೋಗೋ, ಇದ್ರಾಗ ಬೇಲ್ಯಾಗ ಹೋಗೋ ಎಲ್ಲ ಇರ್ತಾರೋ.
ಹೌದು.
ಶಿವ ಪಾರ್ವತಿ ನೀ ಯಾಕೆ ನಗ್ತಿಚ್ಚಿದ್ ನೀ?
ಹಾ ಹಾ ಹೌದ್ ಹೌದ್ ಹೌದ್.
ಹೌದಿಲ್ಲ? ಹಿಂದ ಸತೀದೇವಿ ಕೇಳಿದಳಾಕಿ, ಏ ನೋಡುನು ಏನಾರ ಒಂದು ವ್ಯವಸ್ಥೆ ಮಾಡ್ತಾನೆ ಹೇಳಿದ್ರೊಳಗ ಕಾಸಮಾವ ಕಾಸಮಾವ ಒಟ್ಟ ದೇವತೆ ಒಳಗ ಚಾಡಬುರ್ಕಂದ್ರ ಯಾರ?
ಹಾ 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 ನನಗ್ ಮಣಿ ಕಟ್ಟಿ ಕೊಡಲ್ಲ ಮಣಿ. ಹಾ ಯಾರು?
ನಾರದ ಮಹರ್ಷಿ, ನಾರದ ಮುನಿ.
ನಾರದ ಮುನಿ. ಹಾ ಹಾ ಚಾಡ್ಬುರ್ಕ.
ಈ ಒಲಿ ಒಳಗ ಹೆಣ್ಮಕ್ಳ ಹೆಂಗ ಒಂದು ಲೈಟರ್ ಕುರಿತಾರಲ್ಲ, ಒಂದು ಗ್ಯಾಸ್ ಹಚ್ಬೇಕಾರ ಶಿವ ಯಾವಾಗ ಗ್ಯಾಸ್ ಹಚ್ಚಿದ ಮನ್ಯಾಗ?
ಹಾ ಹಾ ಒಂದ್ ಲೈಟರ್ ಏ ಹಚ್ಚ ನಾವು
ನೀ ಹಾಡಿ ಬಂದು ಯಾವಾಗಾರು ಒಂದ್ ಚಾ ಮಾಡ್ಕೊಂಡೇನ? ಎಲ್ಲ ಇಲ್ಲೇ ನಾಷ್ಟ ಮಾಡುದು, ಇಲ್ಲೇ ಕುಡಿದು, ಹೊರಗಿನೂರು ರೊಕ್ಕ ನಡಿ.
ಇಲ್ಲ, ಚಾನ ಕುಡಿಯಂಗಿಲ್ಲ ತಾವ್. ಹಾ ಚಾನ ಕುಡಿಯಂಗಿಲ್ಲ ತಾವ್.
ನೀ ಎರಡು ದಿನ ರೊಕ್ಕ ಮಾಡವ?
ಏ ಏ ನಿಂದ ಬರಬರಿ ಐತಿ, ಮಾತ್ನ್ಯಾಗ ಉಳ್ಕೊಂಡವ
ಓ ದೇವ್ರಿಗೆ ಯಾವ ದೇವ್ರ?
ದೇವ್ರಿಗೆ ಕೊಡ್ತಾನ. ದುರ್ಗಾವ್ ದುರ್ಗಾವ್ ಕೊಡ್ತಾನ್ರಿ ಅವ.
ಹೌದಿಲ್ಲ?
ಹೌದ್ ಹೌದ್.
ಅವಾಗ ಇವತ್ತು ಹೆಂಗಪ್ಪ ಅಂತ ಕೇಳಿದ್ರೆ, ಒಂದು ಲೈಟರ್ ತಗೊಂಡು ಹೆಣ್ಮಕ್ಳಿಗೆ ಏನಪ್ಪಾ ಅಂತ ಕೇಳಿದ್ರೆ ಹೆಂಗ ಒಲಿ ಹೊಸ್ತಾರಲ್ಲ, ಹಾ, ಅವಾಗ ಹೆಣ್ಮಗಳಲ್ಲಿ ಹೋಗಿಲ್ಲ.
ಹಾ ಹಾ ಹೆಂಗ್ರಿಪ್ಪ? ಹಾ ಗ್ಯಾಸ್ ಹಚ್ತಾರಲ್ಲ. ಹೌದ್. ಹಾ ಹೋಗಿಲ್ಲ.
ಇವ್ರ ಗಂಡರು ಹೇಳ್ತಾರು, ಏ ನೀ ಕರಿ ಮಿತ್ತಕ ಪರಮಾತ್ಮ ಅಂದತ್ತ, ಕರಿ ಜಟ್ಟಗಂದತ್ತ, ನೀವೆಲ್ಲ ಕೊತ್ತವ್ರ ಹಿರಿಯರು ಹೇಳ್ರಿ.
ಏನ? ಹಾ ಹಾ ಹ್ಞೂ ನೀ ಕಾರ ಗದಿ ಅಂತತ್ತ. ಹೌದ್.
ಒಂದು ಹುಡುಗಿನ ಮಾಡ್ಕೋಬೇಕಾದ್ರೆ
ಏನ್ ಕಾರ್ಗಿದ್ದಾಗ ಮಾಡ್ಕೋತಾರ, ಏನ್ ಕೆಂಪಿದ್ದಾಗ ಮಾಡ್ಕೋತಾರ?
ಚಲೋ ಇದ್ದಕ್ಕಿನ ಎಲ್ಲಾರು ಬಯಸ್ತಾರ.
ಹೌದ್.
ನೀ ನನ್ ನೋಡ್ಕೊ ಮಾಡ್ಕೋಬೇಕಾದ್ರೆ ಹೆಂಗ ಮಾಡ್ಕೊಂಡಿದ್ದಿ?
ಆ ನೋಡಿ ಮಾಡ್ಕೋಬೇಕಲ್ಲ. ಹಾ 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 ಹಾ.
ಕರ್ಗಂದಿ ನಾ ಹೋಗೀನಿ.
ಹೌದು.
ಹೌದಿಲ್ಲ?
ಹೌದು.
ಸ್ವತಃ ನನ್ನಿಂದ ನಾನಾ ಬಣ್ಣ ಪಡ್ಕೊಂಡೀನಿ.
ಹಾ ಹಾ.
ಹೌದಿಲ್ಲ?
ಹೌದು.
ಹೊಳ್ಳಿ ಅವಾಗ ಏನ್ ಹೇಳ್ಯಾಳ?
ಹಾ ಹಾ. ಹಾ ಹಾ.
ಏನ್ ಹೇಳ್ಯಾಳ?
ಏನತ್ತ?
ನಾ ಇನ್ನ ಗಂಡ ನನಗ ಕರಿಮೂತಿ ಕಂದಾನ, ನಾ ತಪಸ್ ಮಾಡಕ್ ಹೊಂಟೀನಿ.
ಹಾ. ಅಂದಾನ. ಹೌದು.
ನಾ ಹೋಗಿ ಬರುತ್ತಾಕ ಹೆಣ್ಮಕ್ಳಿಗೆ ಬಹಳ ಸಂಶಯ ರೀ.
ಹಾ ಹಾ. ಹಾ, ದೊಡ್ಡ ಸಮಸ್ಯೆ.
ಹೆಣ್ಮಕ್ಳಂತ ಸಂಶಯ ಗಂಡ ಮಕ್ಳು ಇರಂಗಿಲ್ಲ.
ಹಾ ಹಾ. ಹಾ ಹಾ. ಇಲ್ಲ.
ಗಂಡ ನಂಬ್ತತಿ, ಹೆಣ್ಣು ಉಲ್ಟಾ ಬೀಳ್ತತಿ.
ಹಾ. ನಂಬ್ತೈತಿ. ಹೌದು.
ಅದಕ್ಕ ಉಲ್ಟಾ ಪಲ್ಟಿ ಅಡ್ಕಿ ಚಿಟ್ಟಿಟ್ಟಾರ ಎಲ್ಲಾರು.
ಹೌದು ಹೌದು.
ಅದ ಗಂಡ ಆಡೋರು ತಿಳ್ಕೊಬೇಕು.
ಹೌದು.
ಪಾರ್ವತಿ ಹೇಳಕ್ ಶಿವು ಶಿವನ್ ಆಮೇಲೆ ಅವ್ನು ಹೋಗಿ ಸುಮ್ ತಲೆ ಟವರ್ ಸುತ್ಕೊಂಡು ನಿತ್ತಿ ಮಾಡಿ ಮತ್ತೆ ಅವತ್ತ ಇದ್ರಾಗ ಅನುಭವ ಇಲ್ಲ ಅವ.
ಏನತ್ತ? ಹೌದು ಹೌದು. ಹಾ ಹಾ.
ಸುಮ್ ಜಳಕ ಮಾಡುದು, ತಲೆ ಮೇಲೆ ನೂರು ಸುಕ್ಕು ಬರುದು, ಆ ಅದೇನು ಗೊತ್ತಿಲ್ಲ ಅವ.
ಹಾ ಹಾ. ಹೋಗಿ ಬೀರಪ್ಪ ಪೂಜೆ ಮಾಡುದು. ಹಾ ಹಾ ಹಾ.
ಅವಾಗ ನೋಡ ಮೈಕ್ ಕೊಡಕ್ ಮಾತಾಡ್ಲವ.
ರೊಕ್ಕ ತಗೋಕಾರ ರೊಕ್ಕ ತಗೋದಿಲ್ಲ, ದೇವ್ರಿಗೆ ಕೊಟ್ಟೋಕನ ಎಲ್ಲಾರು ಮನಿಗೆ ಹೋಯ್ತಾರ ರೊಕ್ಕ.
ಬರಬರಿ.
ಯಾವ ಮಠ ಕೊಟ್ಟಿಪ್ಪ?
ದುರ್ಗಾಯಿ ಗುಡಿಗ್ರಿ.
ಹೌದಿಲ್ಲ?
ಹೌದು.
ಪಾರ್ವತಿ ಹೇಳಿಲು, ನಾ ಹೊಳ್ಳಿ ಬರುತ್ತಾಕ ಯಾರ ಹೆಣ್ಮಗಳು ಬಂದ್ರ ನನಗೆ ತಿಳಿಲಕ್ಕಿ.
ಹಾ ಹಾ. ಹಾ ಹಾ. ಹೌದ್. ಹೌದು.
ನೋಡು, ಹೆಣ್ಮಕ್ಳ ಗಂಡನ ಮೇಲೆ ಇಟ್ಟು ಭಕ್ತಿ ಇರ್ತಾರೋ, ಇಟ್ಟು ಕಾಳಜಿ ಇರ್ತಾರೋ, ಇದು ಇವ್ರಿಗೆ ಗೊತ್ತಿರ್ಬೇಕಲ್ಲ.
ಹಾ. ಹೆಂಗ್ರಿಪ್ಪ? ಹೌದ್. ಹಾ ಹಾ. ಹಾ, ಗೊತ್ತಿರ್ಬೇಕಲ್ಲ.
ಗಂಡ ಇದ್ದವ ಹೆಂಡತಿಗೆ ಬೇದಿದ್ದ, ಹೇತ್ ಹೋದಳ, ಹೋಗುವಾಗ ಸುಮ್ಮ ಹೋಗಿಲ್ಲ ಅಕ್ಕಿ.
ಹಾ ಹಾ. ಹೋದ್ಲು. ಹಾ.
ಹೌದಿಲ್ಲ?
ಹೌದ್.
ನಿನ್ನ ಮೇಲೆ ಭಕ್ತಿ ಇದ್ದಾಗ, ಪ್ರೇಮ ಇದ್ದಾಗ ಮತ್ತೊಬ್ರು ಹೇಳಿ ಹೋಗ್ಯಾಳಕ್ಕಿ.
ಹೌದ್ ಹೌದು.
ನಮ್ಮ ಮನಿ ಬಾಗಿಲ ಮುಂದೆ ಯಾವರ್ಕೆ ಹೆಣ್ಮಗಳ ಬಂದ್ರೆ ಹೇಳು.
ಹೇಳು.
ಆವಾಗ ಬಂದ್ ನೋಡು ಶಿವಪ್ಪನ ಇಟ್ನಾಳ ಶಿವಪ್ಪನ ತಾವ ಆಡಿ ಅನ್ನುವಂಥ ದೈತ ಒಂದು ಹಾವು ನೋಡ್ರಿ, ತೂತಿಟ್ಟಾರ್ರಿ ಶಿವು.
ಹಾ ಹಾ. ಬಂದ. ಹೌದು. ಹಾವ. ಹಾ ಹಾ.
ಬೋಕ ನೋಡ್ರಿ ಲೋಕ ಕಾಣ್ತೈತ.
ಹೌದು ಹೌದು.
ಇಲ್ಲಿ ನೋಡಿ, ಇಲ್ಲಿ ನಾ ದಿಂಬಿಡ್ತೀವಿ ಸಿಪ್ಪಿಗಿತ್ಲಿ ಬೀರಪ್ಪನ ಚಾ ಕುಡ್ತೀರ್ನ.
ಹೌದು ಹೌದು. ಹಾ ಹಾ. ಕೊಡ್ತಾರ್ರಿ.
ಆಡಿ ಅನ್ನುವಂಥ ದೈತ ಒಂದು ತೂತ ನೋಡಿ ಬಾಗಲ ಸಂದ್ರಿ ಒಳಗ.
ಹಾ ಹಾ. ನೋಡಿ ಹೌದು.
ಹೌದಿಲ್ಲ?
ಹೌದು.
ಏನ್ ಮಾಡಿದ?
ಏನ?
ಪರಮಾತ್ಮ ಒಳಗ ಮಲಗಿದ್ದ.
ಹಾ ಹಾ.
ಹೆಂಡತಿಗೆ ನಾ ಬೇದ ಕಳ್ಸೀನಿ, ಆರಾಮ್ ಮನ್ಸದ ಮೇಲೆ ಮಲ್ಕೋಬೇಕಂದವ್.
ಹಾ ಹಾ. ಹೌದ್.
ನಾ ಗಂಡ ಆಡೋರ್ಗೆ ಏನಿಲ್ಲ ಹೇಳಕತ್ತೀನಿ.
ಹಾ ಹಾ.
ಸರಿಜೋಡಿ ಕಲಾವಿದರು ನನ್ನ ಸನೇಕನ ಬರವಾರ ಅವರು.
ಒಟ್ಟ ಬಾಜುಕ ಬರವಾರ ಅವ್ರ.
ಹೌದಿಲ್ಲ?
ಅವ್ರ ಗಾಡಿಗೆ ಹೊಕ್ಕಾರ.
ಏ ಶಿವನಮ್ಮ, ನಮ್ಮ ಬಾಲಕ ಬಾಲಚಂದ್ರ ಸಾವ್ಕಾರ ಜಾರಕಿಹೊಳಿ ಸರ್ತಿ ಇಟ್ಟರಲ್ಲ ಎರಡ್ ಸಾವಿರದ ಎಂಟರಾಗ ಎರಡ್ ಲಕ್ಷ ಬಹುಮಾನ.
ಹೌದು. ಹಾ ಹಾ. ಹೌದು. ಹೌದು.
ಹಂಗಾಗಿದೆ ಸರ್ಜಾ ಹೋರಿ ಹೊಡಿದ್ದ, ಇದು ಮಲ್ಲು ಸರ್ ಹೊಡಿದಂಗ.
ಹಾ ಹಾ. ಹೌದು ಹೌದು.
ಹೌದಿಲ್ಲ?
ಹೌದ್.
ಅವಾಗ ಆಡಿ ಅನ್ನುವಂಥ ದೈತ ಏನ್ ಮಾಡಿದ?
ಹೆಂಗ್ರಿಪ್ಪ? ಏನ್ ಮಾಡಿದ?
ಒಂದು ಬಾಗಿಲು ಸುಳುಕಿ ಒಳಗ ಒಂದು ತೂತಿನ್ಯಾಗ ಹೋಗಿ ಪಾರಾಗಿ ನಿಪ್ನ್ಯಾಗ ಶಿವನಂಗ.
ಹಾ ಹಾ.
ಅವ ಎಲ್ಲಿ ಬಂದ್ ನಿಲ್ತಾನೋ ಪೆಟ್ರೋಲ್ ಪಂಪ್ ಬೇಕಾರ ಕರ್ಕೊಂಡ್ರು ಬೇಡಾರ ಬಿಡ್ರಿ.
ಹಾ ಹಾ. ಬಿಡ್ರಿ, ಅಲ್ಲೇ ನಾ ಮನಿಗೆ ಹೋಗ್ಕಣ್ರಿ.
ಹಾ ಹೌದಿಲ್ಲ?
ಹೌದು. ಹೌದು.
ಪರಮಾತ್ಮ ಮಂಚದ ಮೇಲೆ ಮಲಗಿದ್ದ.
ಹೌದು.
ಇವ್ ಒಳಗ್ ಹೋಗಿ ಏನ್ ಮಾಡಿದ? ಹಾವು ರೂಪ ತಾಳಿ ಸೇಮ್ ಪಾರ್ವತಿ ಹಂಗ ರೂಪ ತಾಳಿ ಹೋಗಿ ನಿಂತಾವ್.
ಆಹಾ. ಹೌದು ಹೌದು.
ಹೆಂಗ?
ಪರಮಾತ್ಮ ಅಂದ, ಅರೇ ನನ್ನ ಹೆಂಡತಿಗೆ ನಾ ಆಗಳಿರ್ ಬೇದೀನಿ, ನೀ ಕರಿ ಮೂತಿಕ ನಿಂದೀನಿ, ಕರಗ್ ಜಟ್ ಅಂದೀನಿ, ಇದ ಈಗ ಬೇದೀನಿ, ನಾನು ಹೆಂಡತಿ ಹೆಂಗ್ ಬಂದಾಳು ವಿಚಾರ ಮಾಡಿದವು.
ಏನತ್ತ? ಹಾ ಹಾ. ಅಂದಾನಿ, ಹಾ ಹಾ. ಬೇದಾನಿ, ಹೌದ್.
ಶಿವ ನೋಡು, ಈಗ ನೀ ಬೆಳ್ತಾಕ ಹಾಡಿದಿ, ಮನಿಗೆ ಹೋಗಿ ನಿಂದೆಲ್ಲ ಗೊತ್ತಿರ್ತೈತಿ ಅವ್ರಿಗೆ.
ಹೌದು. ಹಾ ಹಾ. ಹಾ ಹಾ. ಹೌದ್.
ಎರಡು ದಿನ ಅಡಿಕೆ ಮಾಡಿದ ನನ್ನ ಗಂಡು ಏನು ಒಂದ ದಿನ ಮಾಡ್ಯಾನು, ಇಟ್ಟಂಗ ಅರಿವು ಗಾಣಿ ಅದು ಎಲ್ಲ ಗೊತ್ತಿರ್ತೈತಿ ಅವ್ರಿಗೆ.
ಭಂಡಾರ ಇಟ್ಟ್ಯಾಕ ಹಚ್ಕೊಂಬಂದ ಅಂತ ಗೊತ್ತಿರ್ತೈತೆ ಅವ್ರಿಗೆ.
ಹೌದಿಲ್ಲ?
ಮೋತಿಗೆ ಅದು ಬಡ್ಕೊಂಬಂದಾನಂತೇಳಿ.
ಅವಾಗ ಪರಮಾತ್ಮ ವಿಚಾರ ಮಾಡಿದ, ಇದ ಈಗ ನನ್ನ ಹೆಂಡತಿಗಿನ ಬೇದೀನಿ, ನಾನು ಹೆಂಡತಿ ತಪಸ್ ಮಾಡಕ್ ಹೋಗ್ಯಾಳ, ಈಗ ಹೆಂಗ್ ಬಂದಳು?
ಹೌದು. ಹಾ ಹಾ. ಹಾ. ಹೌದು. ಎಲ್ಲಿ ಬಂದ್ಲು?
ಆಗ ಮಾಡ್ಕೊಂಡಿರ್ತಕ್ಕಂಥ ಗಂಡಗ ಹೆಂಡತಿಯ ಅಡಿ ಹಿಡ್ಕೊಂಡು ಮುಡಿವರೆಗೆ ಎಲ್ಲ ಗೊತ್ತಿರ್ತೈತಿ.
ಹಾ ಹಾ. ಅಡಿಯಿಂದ ಮುಡಿವರೆಗೆ ಎಲ್ಲ ಗೊತ್ತಿರ್ತೈತಿ.
ಶಿವಗಳ ತಿಳಿಸಿ ಕನ್ನಡದಾಗ ಏನದ?
ಎಂದ ಅಡಿಯಿಂದ ಮುಡಿವರೆಗೆ, ಪಾದಿಂದ ನೆತ್ತಿವರೆಗೆ.
ಹಾ,
ಬಪ್ಪರ್ ಕಾಶಿ.
ಸುಮ್ ಕಾಕಾ ಚೇವು ಚಲೋದಾರು ನಡ್ದೈತೆ ಅವಂದ, ಅವಂಗೇನು ಗೊತ್ತಿಲ್ಲ, ಅವ್ ಸುಮ್ ಜಳಕ ಮಾಡೋ ಬರಾವ.
ಹೌದೌದು. ಹೌದು ಹೌದು.
ನೀವೇನ್ರ ಮಾಡ್ರಿ, ಸಂತಿರಿ ಮಾಡ್ರಿ, ಮಣಿರಿ ನಡೆಸ್ರಿ, ಗೊತ್ತಿಲ್ಲ.
ಹಾ ಹಾ. ಹೌದೌದು.
ಯಾರು ಹಾದಿರಿ ಬಂದ್ ಮಾಡ್ಲಿ, ನನಗೇನು ಗೊತ್ತಿಲ್ಲ, ಕರದಲ್ಲಿ ಹೋಗವ.
ಹಾ ಹಾ. ಹಾ ಹಾ. ಹೌದು.
ಏನ್ ಅಡ್ಡಿಲ್ಲ.
ಹಾ ಹಾ.
ಪರಮಾತ್ಮ ವಿಚಾರ ಮಾಡಿದ, ಇದಾಗ ಹೋಗ್ಯಾಳ, ಪರೀಕ್ಷೆ ಮಾಡಿದವ.
ಆಹಾ. ಮಾಡಿದ.
ಪಾರ್ವತ ದೇವಿಯ ಬಲಗಡೆ ತೊಡಿ ಮೇಲೆ ಒಂದು ಮಚ್ಚೆ ಇತ್ತು,
ಹಾ ಹಾ. ಮಚ್ಚೆ. ಯಾವ್ದು?
ತೊಡಿ ಮೇಲೆ ಮಚ್ಚೆ ಇತ್ತು.
ತೊಡಿ ಮೇಲೆ ಮಚ್ಚೆ ಇತ್ತು.
ಪರಮಾತ್ಮ ಇದ್ದಾವ, ಮಂಚದ ಮೇಲೆ ಮಲಗಿದ್ದ.
ಏ ಹಾ ಹಾ.
ಇವ್ ಹೋಗಿ ಮಗಲಾಗ ಕೂತ ದೈತ ವಿಚಾರ ಮಾಡಿ ತಿಳ್ಕೊಂಡ.
ಹೌದ್. ಹೌದು.
ತಿಳ್ಕೊಂಡ ಮೇಲೆ ಹೇಳಿದವ, ನಾ ಇದಾಗ ನನ್ನ ಹೆಂಡತಿಗೆ ಬೇದಿನಿ ದೇವ್ರೇ, ಆದ್ರೂ ಕೂಡ ನೀನು ನನ್ನ ಸತಿಯಲ್ಲ.
ಏನತ್ರಿಪ್ಪ? ಹೌದ್. ಹಾ ಹಾ.
ತಿಳ್ಕೊಂಡ ಜಾಗದ ಮೇಲೆ ಮನ್ಸದ ಮೇಲೆ ಮಡಗಿರ್ತಕ್ಕಂಥ ಪರಮಾತ್ಮ ಒಂದು ಹೆಣ್ಣಿನ ವಿಷ ತೊಡ್ಕೊ ಬಂದ್ರು ಅವನು ಮರ್ದನ ಮಾಡಿದವ ನಿಮ್ಮಪ್ಪ.
ಹೌದ್. ಹಾ ಹಾ.
ನಮ್ಮವ್ವ ತಪಸ್ಸು ಮಾಡಕ್ ಹೋಗಿಲ್ಲು, ಸ್ವತಃ ತನ್ನಿಂದ ತನ್ನ ಗೌರಿ ಬಣ್ಣವನ್ನು ಪಡ್ಕೊಂಡಾಳ.
ಹೌದ್. ಪಡ್ಕೊಂಡಾಳ.
ನಿಮ್ಮಪ್ಪ ನನಗೇನು ಸಹಾಯ ಮಾಡಿಲ್ಲ, ತಾನು ಹುಟ್ಟಿರುವಂತ ಚರ್ಮವನ್ನು ತೆಗೆದೋಗಿದ್ದು.
ಮಾಡಿಲ್ಲ. ಹೌದ್.
ಇವತ್ತು ನನ್ನ ಗಂಡ ಹಂಗನದಾನ.
ಹಾ ಹಾ.
ನೀವ್ ಯಾರಾದ್ರೂ ಹೆಣ್ಮಕ್ಳಿಗೆ ನಾ ಹೇಳ್ತೀನಿ, ಮಾಡ್ಕೊಂಡ್ರೆ ಏನಪ್ಪಾ ಅಂತ ಕೇಳಿದ್ರೆ ಗಂಡ ಇವತ್ತು ಹೆಣ್ಮಕ್ಳಿಗೆ ಏನಪ್ಪಾ ಅಂತ ಕೇಳಿದ್ರೆ ಏನು ಕೊಟ್ರು ತೃಪ್ತಿ ಇಲ್ಲ.
ಹಾ ಹಾ. ಹೌದು.
ಇದು ಚಿದೋನ ನಮ್ಮ ಗೋಲ್ಮಾರೇಕ ನಮ್ಮ ಮಾತು ಕೇಳಿ ಎಲ್ಲೋ ಯೂಟ್ಯೂಬ್ದಾಗ ಬಂದವ ಅಕ್ಕಿವು ಬೇಡ ತೋಸ್ಕು.
ಹೌದೌದು. ಹೌದೌದು.
ಹೌದಿಲ್ಲ?
ಹೌದು.
ಇವತ್ತು ಹೆಣ್ಣು ಮಕ್ಕಳು ಏನಪ್ಪಾ ಅಂತ ಕೇಳಿದ್ರೆ ಪತಿನೇ ಸರ್ವಸ್ವ, ಪತಿನೇ ದೈವ ಹೇಳಿ ನಂಬಿರ್ತಾರ.
ಹಾ ಹಾ. ಏನ್ರಿಪ್ಪ? ಹೌದು. ಹೌದು.
ಅಂತ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ಪರಮಾತ್ಮ ಆದ್ರೂ ಕೂಡ ಏನಪ್ಪಾ ಅಂತ ಕೇಳಿದ್ರೆ ಹೆಣ್ಣಿನ ಬಿಟ್ಟವು ಗತಿ ಇಲ್ಲ.
ಹಾ ಹಾ. ಹೌದು ಹೌದು.
ಹೌದಿಲ್ಲ?
ಹೌದು.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರೆ ಯಥಾ ಪ್ರಕಾರ.
ಹೆಂಗ್ರಿಪ್ಪ? ಹಾ ಹಾ.
ಹೌದಿಲ್ಲ?
ಹೌದು.
ನಮ್ಮೊಳಗಿರ್ತಕ್ಕಂಥವ್ರು ನೀವು.
ಹಾ.
ಹೌದಿಲ್ಲ?
ಹೌದು.
ನಿಮ್ಮೊಳಗೆ ನಾವೇನಿಲ್ಲ.
ಹಾ ಹಾ.
ಹೌದಿಲ್ಲ?
ಹಾ ಹಾ ಹಾ.
ಅದಕ್ಕೇನಪ್ಪಾ ಅಂತ ಕೇಳಿದ್ರೆ ನಾ ಅಲ್ಲಿದ್ದೀನಿ ಹಿಂಗದೀನಿ ಅಂದ್ರೂ ಕೂಡ ಏನಾಗಂಗಿಲ್ಲ.
ಆಗಂಗಿಲ್ಲ.
ಹೌದಿಲ್ಲ?
ಹೌದು.
ಅವ್ರು ನೋಡಿದ್ರೆ ಅಣ್ಣ ನನಗೂ ಚಾಲ್ ನೆನಪಾಗ್ತದ.
ಹೆಂಗಿರಿಪ್ಪ?
ಐದ್ ನೋಡಿ ಹಾಡೋನು.
ಹೌದು.
ಮಾಮ ಬರಲಿಲ್ಲ ಇವಾಗ ಗಾಡಿ ಸಿಗಲಿಲ್ಲ,
ಮಾಮ ಬರಲಿಲ್ಲ ಇವಾಗ ಗಾಡಿ ಸಿಗಲಿಲ್ಲ.
ಮಾಮ ಬರಲಿಲ್ಲ, ಇವಾಗ ಗಾಡಿ ಸಿಗಲಿಲ್ಲ.
ಹೈ ಮಾಮ ಬರಲಿಲ್ಲ ಇವಾಗ ಗಾಡಿ ಸಿಗಲಿಲ್ಲ.
ಬರ್ತೀನಂತ ಹೇಳಿ ಹೋದವ ಇನ್ನೂ ಬರಲಿಲ್ಲ. ಬರ್ತೀನಂತ ಹೇಳಿ ಹೋದವ ಇನ್ನೂ ಬರಲಿಲ್ಲ.
ಮಾಮ ಬರಲಿಲ್ಲ ಇವಾಗ ಗಾಡಿ ಸಿಗಲಿಲ್ಲ. ಮಾಮ ಬರಲಿಲ್ಲ ಇವಾಗ ಗಾಡಿ ಸಿಗಲಿಲ್ಲ. ಬರತೇನಂತ ಹೇಳಿ ಹೋದವ ಏನ ಬರಲಿಲ್ಲ. ಬರತೇನಂತ ಹೇಳಿ ಹೋದವ ಏನ ಬರಲಿಲ್ಲ.
ಶುಕ್ರವಾರ ಸಂತಿಗೆ ಬರ್ತೀನಂತ ಹೇಳಿದ, ಬಸ್ ಸ್ಟ್ಯಾಂಡದಾಗ ಇರ್ತೀನಂತ ಹೇಳಿದ. ಮೂಡಲಗಿ ಸಂತಿಗೆ ಬಾ ಅಂತ ಹೇಳಿದ, ಬಸ್ ಸ್ಟ್ಯಾಂಡದಾಗ ಇರ್ತೀನಂತ ಹೇಳಿದ.
ಇದಾ
ಆವು ಸಂತಿಗೆ ಬರಲಿಲ್ಲ, ನಾನು ಸ್ಟ್ಯಾಂಡಕ್ಕೆ ಹೋಗಲಿಲ್ಲ.
ನಾನು ಸಂದಿಗೆ ಬರಲಿಲ್ಲ, ಅವು ಸ್ಟ್ಯಾಂಡಕ್ಕ ಹೋಗಲಿಲ್ಲ.
ಮಾಮ ಬರಲಿಲ್ಲ, ಇವಾಗ ಗಾಡಿ ಸಿಗಲಿಲ್ಲ.
ಮಾಮ ಬರಲಿಲ್ಲ ಇವಾಗ ಗಾಡಿ ಸಿಗಲಿಲ್ಲ.
ಹೇಳಿ ಹೋದವ ಇನ್ನೂ ಬರಲಿಲ್ಲ.
ಇಲ್ಲ ಬರತೇನಂತ ಹೇಳಿ ಹೋದವ ಏನ ಬರಲಿಲ್ಲ. ಮಾಮ ಬರಲಿಲ್ಲ ಅವಾಗ ಗಾಡಿ ಸಿಗಲಿಲ್ಲ. ಮಾಮ ಬರಲಿಲ್ಲ ಅವಾಗ ಗಾಡಿ ಸಿಗಲಿಲ್ಲ. ಬರತೇನಂತ ಹೇಳಿ ಹೋದವ ಏನ ಬರಲಿಲ್ಲ. ಬರತೇ.
ಬರ್ತೇನಂತ ಹೇಳಿ ಹೋದ ಎಣ್ಣ ಬರಲಿಲ್ಲ.
ಅದಕ್ಕೆ ಚಿದುವನ್ನ ಸರಿಜೋಡಿ ಕೆಲವರು ಹೇಳಿದ್ರವರು, ಯಾವ ನಿನ್ನ ಸಂಜ್ಞಾದೇವಿ ಸೂರ್ಯನ ಕಾಟವನ್ನು ತಾಳಲಾರದೆ, ಹೌದಿಲ್ಲ, ಒಂದು ಹೆಣ್ಣು ಕುದುರೆಯಾಗಿ ಕುರುಕ್ಷೇತ್ರಕ್ಕೆ ಹೋಗ್ಯಾಳ ಅಂತ ಹೇಳಿದ್ರ ಅವರು.
ಹಾ ಹಾ ಏನತ್ರಿಪ್ಪ? ಏನತ್ತ? ಆಹಾ ಹಾ ಹಾ ಹೌದು, ಕುರುದೇಶದಲ್ಲಿ ಕುರುದೇಶಕ್ಕ.
ಹೌದಿಲ್ಲ?
ಹೌದು.
ಒಂದು ಮಾತು ನಿಮ್ಗೆ ನಾ ಕೇಳ್ತೀನಿ, ಗಂಡಂದ್ರ ದೇವ್ರ ಅಂತ ಹೇಳ್ರಿ, ಗಂಡಿದ್ದಾಗ ನೀವು ಹಡಿತೀರಿ ಅಂತ ಹೇಳ್ರಿ.
ಏನತ್ರಿಪ್ಪ? ಹೌದು. ಹಾ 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 ಹಾ
ಆಕೆ ಹೋಗುವಾಗ ತನ್ನ ನೆರಳಿನ ಒಬ್ಬಾಕಿ ಹೆಣ್ಮಗಳು ತಯಾರು ಮಾಡಿಳು.
ಯಾರೋ ಛಾಯಾದೇವಿನ.
ಹಾ, ಈ ಸುಲ್ತಾನ್ಪುರ ಬಸವರಾಜ ನನ್ನ ಕಡೆ ಯಾವಾಗ ಬಂದಿದ್ದ?
ಹೌದ್. ಹಾ ಹಾ ಯಾವಾಗ ಬಂದಿದ್ದ? ಹೌದ್.
ಮಧ್ಯ ಮಧ್ಯಾಹ್ನ ಬಂದಿದ್ಯೋ,
ಏನು ಚೇಂಜ್ ಮಾಡಿ ಬಂದಿದ್ದು?
ನಶ್ಕಿನ್ಯಾಗ ಬಂದಿದ್ಯೋ?
ಏನು ಮುಂಜಾನೆ ಬಂದಿದ್ದು?
ಸಾವ್ಕಾರ ನಾ ಕೇಳು ತಪ್ಪತ್ತೇನ್ರಿ?
ಹೌದು.
ನಾ ಹೋಗುವಾಗ ಹೋಗೀನಿ, ಒಂದ್ ತಯಾರು ಮಾಡೀನಿ.
ಹಾ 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 ಹೌದ್.
ನಾ ತಯಾರು ಮಾಡೋಗ ನಿಮ್ಮದೇನು ಸಂಬಂಧ ಐತೇನ?
ಇಲ್ಲ.
ಏನೂ ಇಲ್ಲ.
ಹೌದು.
ಅಲ್ಲಿ ಒಂದು ನಾ ಪವಾಡ ಮಾಡಿ ಹೋಗೀನಿ.
ಹಾ ಹಾ
ನೀವೆಲ್ಲ ಖ್ಯಾತ ಕಲಾವಿದರಿ, ಹೌದಿಲ್ಲ?
ಹೌದು ಹೌದು.
ಮಾತಾಡುವಂತ ಮಾತೇನಪ್ಪಾ ಅಂತ ಕೇಳಿದ್ರೆ, ಮಾತು ಮಣಿ ಕೆಡಿಸುತ್ತ,
ಏನ್ರಿಪ್ಪ? ಹಾ ಹಾ ತೂತು ಒಲಿ ಕೆಡಿಸ್ತತ್ತ.
ಗಾಳಿ ಒಲಿ ಕೆಡಿಸುತ್ತ.
ಹೌದು ಹೌದು.
ನೀ ಎಲ್ಲಿ ಹೋದಿ?